ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಆಗೋದಕ್ಕೆ ಏನೇನು ಊಟ ಮಾಡಬೇಕು, ಏನೇನು ಊಟ ಮಾಡಬಾರ್ದು ಅನ್ನೋ ವಿಚಾರ ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ಒಂದು ಪ್ರಶ್ನೆ ಬರುತ್ತೆ, ಇದರಲ್ಲಿ ತಿಳ್ಕೊಳ್ಳೋದು ಏನಿದೆ, ಆಲ್ರೆಡಿ ಎಲ್ಲ ಗೊತ್ತಿದೆಯಲ್ಲ, ಆಯಿಲ್ ಐಟಮ್ ಕಡಿಮೆ ಮಾಡಿದ್ರೆ ಸಾಕಾಗುತ್ತೆ, ಎಣ್ಣೆಲಿ ಕರ್ದಿರೋದು ಕಡಿಮೆ ಮಾಡಿದ್ರೆ ಸಾಕಾಗುತ್ತೆ, ತಿನ್ನಬಾರ್ದು, ಚಿಕನ್ ಮಟನ್ ತಿನ್ನಬಾರ್ದು, ಇಲ್ಲ ತುಪ್ಪ ಬೆಣ್ಣೆ, ಇಲ್ಲ ಹೊರಗಡೆ ಊಟ, ಹೊರಗಡೆ ಹೋಟ್ಲಲ್ಲಿ ಹೊರಗಡೆ ಎಲ್ಲಾದರೂ ತಿಂದೇ ಇದ್ದರೆ ಕಂಟ್ರೋಲ್ ಆಗುತ್ತಲ್ಲ, ಇದರಲ್ಲಿ ಏನಿದೆ ಎಕ್ಸ್ಟ್ರಾ ತಿಳ್ಕೊಳ್ಳೋದು ಅಂತ ಅಂದ್ಕೊತಾರೆ. ಆದರೆ ತುಂಬ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಪೇಷಂಟ್ಸು ಕೊಲೆಸ್ಟ್ರಾಲ್ ಅನ್ನೋದನ್ನು ಕಾಮನ್ ಆಗಿ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊತಾರೆ. ರೆಗ್ಯುಲರ್ ಚೆಕಪ್ ಅಂದರೆ ರುಟೀನ್ ಚೆಕಪ್ ಅಂತ, ಹಾಸ್ಪಿಟಲ್ಗೆ ಹೋಗಲ್ಲ. ಒಂದು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರ್ಬೋದು ಅನ್ನೋ ಒಂದು ಇದರಿಂದ ಅವರೇ ಕೊಲೆಸ್ಟ್ರಾಲ್ ಆಟೋಮೆಟಿಕ್ ಲ್ಯಾಬ್ ಹತ್ರ ಹೋಗ್ತಾರೆ, ಅವರೇ ಕೊಲೆಸ್ಟ್ರಾಲ್ ಚೆಕ್ ಮಾಡಿಸ್ಕೊಂತಾರೆ. ಚೆಕ್ ಮಾಡಿಸ್ಕೊಂಡು ಕೊಲೆಸ್ಟ್ರಾಲ್ ರಿಪೋರ್ಟ್ ನೋಡ್ತಾರೆ. ನಾರ್ಮಲ್ ಯಾವ್ದು, ಅಬ್ನಾರ್ಮಲ್ ಯಾವ್ದು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸ್ವಲ್ಪ ಕಲರಲ್ಲಿ ಹೈಲೈಟ್ ಮಾಡಿದರೆ ನಾರ್ಮಲ್ಗಿಂತ ಜಾಸ್ತಿ ಇದೆ. ಸೊ ಅದೇ ನಾನು ಕೊಲೆಸ್ಟ್ರಾಲ್ ಇನ್ನೇನು ಹಾಸ್ಪಿಟಲ್ಗೇನು ಹೋಗೋದು ಬೇಡ, ಇದು ಡೈರೆಕ್ಟ್ ನಾನೇ ಕಂಟ್ರೋಲ್ ಮಾಡ್ಕೊತೀನಿ ಫುಡ್ಡಲ್ಲಿ ಅಂತ ಅಂದ್ಕೊಂಡು ಫುಡ್ಡೆಲ್ಲ ಕಂಟ್ರೋಲ್ ಮಾಡ್ಕೊತಾರೆ. ಅದೇ ಒಂದು 2 ತಿಂಗಳು 3 ತಿಂಗಳಾದ್ಮೇಲೆ ಮತ್ತೆ ರಿಪೀಟ್ ಒಂದು ಕೊಲೆಸ್ಟ್ರಾಲ್ ಎಷ್ಟಿದೆ ಅಂತ ಚೆಕ್ ಮಾಡಿಸ್ಕೊಳಕ್ಕೆ ಒಂದು ಚೆಕ್ ಮಾಡಿಸ್ಕೊಂತಾರೆ. ಮತ್ತೆ ರಿಪೋರ್ಟ್ ತೊಗೊಂಡ್ಬರ್ತಾರೆ ಡಾಕ್ಟರ್ ಹತ್ರ. ಯಾಕೆ ಬರ್ತಾರೆ ಅಂದರೆ ಕೊಲೆಸ್ಟ್ರಾಲ್ ಕಂಟ್ರೋಲ್ ಆಗಿರಲ್ಲ, ಅದಕ್ಕೆ ಡಾಕ್ಟರ್ ಹತ್ರ ಬರ್ತಾರೆ. ಬಂದು ಡೌಟ್ ಕೇಳ್ತಾರೆ, ಡಾಕ್ಟರ್ ನಾನು 2 ಮಂತ್ಸಿಂದ 3 ಮಂತ್ಸಿಂದ ಈ ಥರ ಫುಡ್ಡಲ್ಲೆಲ್ಲ ನಾನು ಕಂಟ್ರೋಲ್ ಮಾಡಿದ್ರೆ ಅದು ಕಂಟ್ರೋಲ್ ಆಗಿಲ್ಲಲ್ಲ ಯಾಕೆಂದ್ರೆ ತುಂಬ ಜನ ಬಂದು ಪ್ರಶ್ನೆ ಕೇಳ್ತಾರೆ. ಸೊ ಇದೇನಂದ್ರೆ ಅವ್ರ ಪ್ರಕಾರ ಕೊಲೆಸ್ಟ್ರಾಲ್ ಅಂದ್ರೆ ಆಯಿಲ್ ಐಟಮು, ಎಣ್ಣೆಲಿ ಕರ್ದಿರೋದು, ಚಿಕನ್ನು ಮಟನ್ನು, ಈ ಥರದ್ದು, ತುಪ್ಪ ಬೆಣ್ಣೆ, ಹೊರಗಡೆ ಹೋಟ್ಲ್ ಊಟ ಮಾಡಿದ್ರೆ ಮಾತ್ರ ಜಾಸ್ತಿ ಆಗುತ್ತೆ, ಇನ್ನು ಮಿಕ್ಕಿದ ಏನು ತಿಂದ್ರೂ ಜಾಸ್ತಿ ಆಗಲ್ಲ ಅಂತ ಅಂದ್ಕೊಂಡಿರ್ತಾರೆ. ಅಂದ್ರೆ ಶುಗರ್ ಅದು ನಾವು ಅವಾಗ ತುಂಬ ಜನಕ್ಕೆ ಅದು ಹೇಳ್ತೀವಿ ನಾವು. ಅಂದ್ರೆ ಕೊಲೆಸ್ಟ್ರಾಲ್ ಆಯಿಲ್ ಐಟಮ್ ತಿಂದ್ರೆ ಮಾತ್ರ ಜಾಸ್ತಿ ಆಗಲ್ಲ, ಶುಗರ್ ಐಟಮ್ ಏನೇ ತಿನ್ಲಿ ಅದೆಲ್ಲ ಕೊಲೆಸ್ಟ್ರಾಲ್ ಆಗುತ್ತೆ. ಅವ್ರಿಗೆ ಡೌಟ್ ಬರುತ್ತೆ, ಶುಗರ್ ಐಟಮ್ ತಿಂದ್ರೆ ಹೆಂಗ್ ಜಾಸ್ತಿ ಆಗುತ್ತೆ ಅಂತ ಕೇಳ್ತಾರೆ. ನಾನು ಅವ್ರಿಗೇನೋ ಶುಗರ್ ಐಟಮ್ ಇರೋ ಊಟ ತಿಂದ್ರೆ ಶುಗರ್ ಜಾಸ್ತಿ ಆಗಬೇಕು, ಆಯಿಲ್ ಐಟಮ್ ತಿಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಇದು ಹೆಂಗ್ ಜಾಸ್ತಿ ಆಗುತ್ತೆ ತುಂಬಾ ಜನ ಕೇಳ್ತಾರೆ. ಇದ್ರಲ್ಲಿ ಏನಪ್ಪಾ ಅಂದ್ರೆ ನಾವು ಕೆಲಸ ಮಾಡೋದಾಗ್ಲಿ, ವರ್ಕ್ ಮಾಡೋದಾಗ್ಲಿ, ನಾವು ಏನೇ ಬಾಡಿ ಮೂವ್ಮೆಂಟ್ ಮಾಡೋದಾಗ್ಲಿ, ನಾವು ತಿಂದಿರೋ ಐಟಮ್ ಅಂದ್ರೆ ಶುಗರ್ ಐಟಮ್ ಏನೇ ತಿಂದಿರೋದು ಬಾಡಿಗೆ ಹೋದಾಗ ಅದು ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗುತ್ತೆ. ಅದು ಉಪಯೋಗ ಆಗ್ಲಿಲ್ಲ ಅಂದ್ರೆ ಬಾಡಿಗೆ, ಅಂದ್ರೆ ಎಕ್ಸ್ಟ್ರಾ ಶುಗರ್ ಇದ್ರೆ ಬಾಡಿಲಿ ಅದು ಉಪಯೋಗ ಆಗ್ಲಿಲ್ಲ ಅಂದ್ರೆ ನಾವು ಕೆಲಸ ಮಾಡಿದ್ರೆ ಅದು ಕರ್ಗೋಗುತ್ತೆ, ಅದು ಕೊಲೆಸ್ಟ್ರಾಲ್ ಆಗಲ್ಲ. ನಾವು ತಿಂದಿರೋದು ಎಕ್ಸ್ಟ್ರಾ ಇದ್ರೆ ಅದೇನಾಗುತ್ತೆ, ಅದೆಲ್ಲ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗುತ್ತೆ. ಬಾಡಿ ಎಕ್ಸ್ಟ್ರಾ ತಿಂದಿರೋ ಶುಗರ್ ಐಟಮ್ ಏನೇ ಇರಲಿ ಬಾಡಿಲಿ ಅದು ಉಪಯೋಗ ಆಗ್ಲಿಲ್ಲ, ನಾವು ಕೆಲಸ ಮಾಡ್ಲಿಲ್ಲ, ಅದು ಖರ್ಚು ಮಾಡ್ಲಿಲ್ಲ ಅಂದ್ರೆ ಅದು ಫೈನಲಿ ಕನ್ವರ್ಟ್ ಆಗುತ್ತೆ. ಸೊ ಏನೇ ಶುಗರ್ ಐಟಮ್ ಇರೋದಾಗ್ಲಿ, ರೈಸ್ ಆಗಲಿ, ಸ್ವೀಟ್ ಆಗಲಿ, ಪಾಯಸ ಆಗಲಿ, ಮೈದಾ ಆಗಲಿ, ಶುಗರ್ ಐಟಮ್ ಅಂದ್ರೆ ಶುಗರ್ ಜಾಸ್ತಿ ಆಗೋ ಐಟಮ್ ಯಾವುದೇ ತಿನ್ಲಿ ಅದೆಲ್ಲ ಫೈನಲ್ ಕೊಲೆಸ್ಟ್ರಾಲ್ ಕನ್ವರ್ಟ್ ಆಗುತ್ತೆ. ಅಂದ್ರೆ ಬರೀ ಆಯಿಲ್ ಒಂದೇ ಅಲ್ಲ, ಇದು ತುಪ್ಪ ಬೆಣ್ಣೆ ಇದು ಒಂದೇ ಅಲ್ಲ, ಸೊ ಇದು ಯಾವುದೇ ತಿನ್ಲಿ, ಇದ್ರ ಜೊತೆ ಯಾವುದೇ ತಿನ್ಲಿ ಇದೆಲ್ಲ ಜಾಸ್ತಿ ಆಗುತ್ತೆ, ಇದೊಂದು ಗೊತ್ತಿರಬೇಕು. ಇದ್ರ ಜೊತೆಗೆ ನಾವು ಕೆಲವೊಂದು ವಿಚಾರ ಏನಪ್ಪಾ ಅಂದ್ರೆ ಗುಡ್ ಫ್ಯಾಟ್ಸ್ ಅಂತ ಕರಿತೀವಿ, ಬ್ಯಾಡ್ ಫ್ಯಾಟ್ಸ್ ಅಂತ ಕರಿತೀವಿ. ಒಳ್ಳೆ ಆಯಿಲ್ ಅಂದ್ರೆ ಈಗ ರೆಗ್ಯುಲರ್ ಆಗಿ ಬಳಸಕ್ಕಂಥ ಸನ್ಫ್ಲವರ್ ಆಯಿಲ್, ಕಡಲೆ ಎಣ್ಣೆ, ಇದರೆಲ್ಲ ಸ್ವಲ್ಪ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ. ಸೊ ಕೆಲವರು ತುಂಬಾ ಫಿಶ್ ಆಯಿಲ್, ಆಲಿವ್ ಆಯಿಲ್ ಅಂತ ಕೆಲವು ಬಳಸ್ಬೋದು. ಅದ್ರ ಜೊತೆಗೆ ಕೆಲವೊಂದು ತರಕಾರಿ ಆಗಲಿ, ಸೊಪ್ಪುಗಳಾಗಲಿ, ಕಾಳುಗಳಾಗಲಿ, ಇವೆಲ್ಲ ಚೆನ್ನಾಗೆ ತಿನ್ನಬೇಕು ಕೊಲೆಸ್ಟ್ರಾಲ್ ಕಡಿಮೆ ಆಗಬೇಕಂದ್ರೆ. ಇದ್ರ ಜೊತೆಗೆ ಸ್ವಲ್ಪ ಡೈಲಿ ಎಕ್ಸಸೈಸು, ವ್ಯಾಯಾಮ. ಅಂದರೆ ನಾವು ತಿಂದಿರೋ extra glucose, extra sugar item ಇರೋದು ಖರ್ಚಾಗಬೇಕು, ಶುಗರ್ ಡೌನ್ ಆಗಬೇಕು. ಅದರಿಂದ ಕೊಲೆಸ್ಟ್ರಾಲ್ ಆಗಬಾರ್ದು ಅಂದರೆ ಎಕ್ಸಸೈಸು, ವ್ಯಾಯಾಮ ಮಾಡಬೇಕು, ಕಡಿಮೆ ಶುಗರ್ ಐಟಮ್ ಇರೋದು ತಗೊಬೇಕು. ಇದ್ರ ಜೊತೆಗೆ ಆಯಿಲ್ ಐಟಮ್ ಇರೋದೆಲ್ಲ ಕಡಿಮೆ ಮಾಡಿದ್ರೆ ಈ ಫೈನಲಿ ಕೊಲೆಸ್ಟ್ರಾಲ್ ಕನ್ವರ್ಟ್ ಆಗೋದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದನ್ನ ತಪ್ಪಿಸ್ಬೋದು. ಇದು ಯಾವುದಕ್ಕೂ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಮಾತ್ರ ನೆಕ್ಸ್ಟ್ ಮಾತ್ರೆಗಳು ಕೊಡ್ತೀವಿ. ಇದೆಲ್ಲ ವಿಚಾರದಲ್ಲೂ ಎಲ್ಲ ಪೇಷಂಟ್ಸ್ ಎಲ್ಲ ಕಾಮನ್ ಆಗಿ ನಾವು ಫಸ್ಟು ಡಯಟ್ ಕಂಟ್ರೋಲ್ ಮಾಡಕ್ ನೋಡಿ ಆಮೇಲೆ ಟ್ಯಾಬ್ಲೆಟ್ ಶುರು ಮಾಡ್ತೀವಿ. ಕೆಲವೊಂದು ಪೇಷಂಟ್ಸ್ ಅಲ್ಲಿ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಇದಕ್ಕೆ ನಾವು ಕಾಯಲ್ಲ, ಡೈರೆಕ್ಟಾಗಿ ಮಾತ್ರೆ ಜೊತೆಗೆ ಫುಡ್ದು ಎಕ್ಸ್ಪ್ಲೈನ್ ಮಾಡ್ತೀವಿ. ಸೊ ಈ ವಿಚಾರ ಗೊತ್ತಿದ್ರೆ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ತುಂಬಾ ಜನ ನ್ಯಾಚುರಲ್ಗೆ ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡ್ಕೊಳ್ಳೋದು ಬರೀ ಆಯಿಲ್ ಐಟಮ್ ಒಂದೇ ಅಲ್ಲ, ಶುಗರ್ ಐಟಮ್ ಯಾವುದೇ ತಿಂದರೂ ಕೊಲೆಸ್ಟ್ರಾಲ್ ಆಗುತ್ತೆ. ತುಂಬಾ ಜನಕ್ಕೆ ಗೊತ್ತಿರಬೇಕು. Thank you.